ಸಾಹಿತಿಗಳು ಡಾಕ್ಟರ್ SLN ಸ್ವಾಮಿರವರು CEO ಆಗಿ ಇದರ ಕಾರ್ಯವನ್ನು ನಿರ್ವಹಿಸಿದರೆ, ಈ ಚಾನಲ್ನ ಅಧ್ಯಕ್ಷರಾಗಿ ನಮ್ಮ ನಿಮ್ಮೆಲ್ಲರ ಚಿರಪರಿಚಿತರು, ನಮ್ಮ ಸ್ಥಳೀಯ ಮುಖಂಡರಾದಂಥ ನಾರಾಯಣಸ್ವಾಮಿರವರು ಅಧ್ಯಕ್ಷರು, ಹಾಗೆ ಈ ಚಾನಲ್ನ ಉಪಾಧ್ಯಕ್ಷರಾಗಿ ನಮ್ಮ KPCC ವಕ್ತಾರರಾದಂಥ ರಾಮಚಂದ್ರ ರೆಡ್ಡಿ ಅವರು ಇದರ ಉಪಾಧ್ಯಕ್ಷರಾಗಿರ್ತಾರೆ. ಹಾಗೆ ಇವತ್ತಿನ ಈ ಪ್ರೆಸ್ ಮೀಟ್ಗೆ ನನ್ನ ಆತ್ಮೀಯ ಸಹೋದರರು ಹಾಗೂ ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ನಡೆಯುವಂಥ KDSS Karnataka ದಲಿತ ಸೇವಾ ಸಮಿತಿಯ ಮುಖಂಡರು ಸಹ ಆಗಮಿಸಿದ್ದಾರೆ. ಸೊ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವಂಥ ವಿಚಾರ ಇದೆ. ಏನು, ವಿಶ್ವಂ ಅನ್ನೋ ಒಂದು ಚಾನಲನ್ನು, ಸೆಟಲೈಟ್ ಚಾನಲನ್ನು ಮುಂಬರುವ ದಿನಗಳಲ್ಲಿ ಬರಲಿದೆ. ಅದರ ಅಂಗವಾಗಿ ಆಗಸ್ಟ್ 14ನೇ ತಾರೀಕು ಸಂಜೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಂದರೆ ಬಹಳ ವಿಭಿನ್ನವಾಗಿ ಮತ್ತು ವಿಶಿಷ್ಟತೆಯಾಗಿ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅನ್ನೋ ಒಂದು ಆಲೋಚನೆಯನ್ನು ನಮ್ಮ ನಾರಾಯಣಸ್ವಾಮಿರವರು, ರಾಮಚಂದ್ರ ರೆಡ್ಡಿಯವರು ಹಾಗೂ ಜಗದೀಶ್ ಗೌಡರು ಇದರ ಬಗ್ಗೆ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಯಾಕೆ ಆಗಸ್ಟ್ 14 ಸಾಯಂತ್ರನೇ ಸಂಜೆನೇ ಮಾಡಬೇಕು ಅನ್ನೋದು ನೀವು ಕೇಳೋದಾದರೆ, ನಮಗೆ ಸ್ವಾತಂತ್ರ್ಯ ಬಂದಿದ್ದು ಆಗಸ್ಟ್ 14 ರಾತ್ರಿ 1947ರಲ್ಲಿ. ಸೊ ಈಗ ಸಂಜೆ ನಾವು ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡ್ಕೊತೀವಿ. ನಾಳೆ ಹುಟ್ಟುಹಬ್ಬ ಇದ್ದರೆ ಸಂಜೆ 12 ಗಂಟೆಯಲ್ಲಿ ನಾವು ರಾತ್ರಿ 12 ಗಂಟೆಯಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತೀವಿ. ಹಾಗಾಗಿ ನಮಗೆ ಸ್ವತಂತ್ರವನ್ನು ನಾವೇನು ರಾತ್ರಿಯಲ್ಲಿ ಪಡ್ಕೊಂಡ್ವಿ 12 ಗಂಟೆಗೆ, ಇದನ್ನು ಬೆಳಗ್ಗೆ ಮಾಡೋ ಬದಲು ಸಾಮಾನ್ಯವಾಗಿ ಬೆಳಗ್ಗೆ 8 ಗಂಟೆಗೆ 9 ಗಂಟೆಗೆ ಎಲ್ಲರೂ ಮಾಡುವಂಥ ಪದ್ಧತಿ ಸ್ವಾತಂತ್ರ್ಯ ದಿನಾಚರಣೆಯನ್ನು. ಅದನ್ನು ವಿಭಿನ್ನವಾಗಿ ನಾವು ಯಾಕೆ ಮಧ್ಯರಾತ್ರಿನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಾಡಬಾರ್ದು ಅನ್ನೋ ಒಂದು ಬಹಳ ತುಂಬ ಅರ್ಥಗರ್ಭಿತವಾದಂಥ ಆಲೋಚನೆಯನ್ನು ನಮ್ಮ ನಾರಾಯಣಸ್ವಾಮಿರವರು ಮತ್ತು ನಮ್ಮ ರಾಮಚಂದ್ರ ರೆಡ್ಡಿಯವರು ಹಾಗೂ ನಮ್ಮ ಜಗದೀಶ್ ಗೌಡರು ಇದನ್ನು ಯೋಚನೆ ಮಾಡಿ ಸೊ ಇದನ್ನು ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ. ಅದರಂತೆ ಆಗಸ್ಟ್ 14ನೇ ತಾರೀಕು ನಮ್ಮ ಚಂದಾಪುರ ಸೂರ್ಯ ಸಿಟಿಯಲ್ಲಿರುವ ಸೂರ್ಯ ಸಿಟಿ ಆಟದ ಮೈದಾನ, ನಾವೇನು ಆಲ್ದಮರ ಮೈದಾನ ಅಂತೇಳಿ ಕರಿತೀವಿ, ಒಳ ಕ್ರೀಡಾಂಗಣ, ಆ ಆಟದ ಮೈದಾನದಲ್ಲಿ ಸಂಜೆ 6ರಿಂದ ಕಾರ್ಯಕ್ರಮಗಳು ನಡೆಯುತ್ತೆ. 14ನೇ ತಾರೀಕು ಸಂಜೆ 6 ಗಂಟೆಯಿಂದ ಕಾರ್ಯಕ್ರಮಗಳು ಶುರುವಾಗುತ್ತೆ. ಅಂದರೆ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಹಲವಾರು ಗಣ್ಯರು ಬರೋರಿದ್ದಾರೆ. ಇದರ ಉದ್ಘಾಟನೆಯನ್ನು ಮಾನ್ಯ ಸಾರಿಗೆ ಸಚಿವರು ಹಾಗೂ ಧಾರ್ಮಿಕ ಇಲಾಖೆಯ ಸಚಿವರು ಆಗಿರತಕ್ಕಂಥ ನಮ್ಮದೇ ಭಾಗದ ಶ್ರೀಯುತ ರಾಮಲಿಂಗಾರೆಡ್ಡಿಯವರ ಅಮೃತಹಸ್ತದಿಂದ, ಹಾಗೆ ನಮ್ಮ ಆನೇಕಲ್ನ ಶಾಸಕರಾದಂಥ ಶ್ರೀಯುತ ಶಿವಣ್ಣರವರ ಅಮೃತಹಸ್ತದಿಂದ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಿದ್ದಾರೆ. ಸೊ ಈ ಕಾರ್ಯಕ್ರಮದಲ್ಲಿ ಹಲವಾರು ರಂಗಭೂಮಿಯ ಕಲಾವಿದರು ಬರಲಿದ್ದಾರೆ, ಮತ್ತು ಹಲವಾರು ಗಾಯನ ಗಾಯಕಿಯರು ಬರಲಿದ್ದಾರೆ, ನೃತ್ಯ ಕಾರ್ಯಕ್ರಮಗಳಿರುತ್ತೆ. ಈ ಕಾರ್ಯಕ್ರಮಗಳು ತಡರಾತ್ರಿ 11:30 12 ಗಂಟೆ ತನಕ ನಡೆಯುತ್ತೆ. 12 ಗಂಟೆಗೆ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಯಾರು ನಮ್ಮ ತಾಲೂಕಿನಲ್ಲಿ ಸಾಧಕರಿದ್ದಾರೆ, ಯಾರು ಸಂಘಟನೆಯವರು ನಮ್ಮ ಇದಕ್ಕೆ ಶ್ರಮಿಸಿದ್ದಾರೆ, ಯಾರು ರೈತರಿದ್ದಾರೆ, ಮತ್ತು ಯಾರು ಜಾನಪದ ಕಲಾವಿದರಿದ್ದಾರೆ, ಈ ರೀತಿ ಪ್ರತಿಯೊಂದು ರಂಗದಲ್ಲೂ ಸಹ ಒಬ್ಬೊಬ್ಬರನ್ನು ಗುರುತಿಸಿ ಅವರಿಗೆ ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಈಗಾಗಲೇ ಯೋಜನೆಯನ್ನು ಸನ್ಮಾನ್ಯ ನಾರಾಯಣಸ್ವಾಮಿರವರು ಮತ್ತು ರಾಮಚಂದ್ರ ರೆಡ್ಡಿಯವರು ಈಗಾಗಲೇ ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಅದರಂತೆ ಸ್ವತಂತ್ರ ದಿನಾಚರಣೆಯನ್ನು ಸ್ಮರಿಸುತ್ತಾ, ಯಾಕೆಂದರೆ ಹಲವಾರು ಬಲಿದಾನಗಳನ್ನು ನಾವು ನೆನೆಸ್ಕೊತ, ಸ್ವತಂತ್ರ ಕೇವಲ ನಮಗೆ ಬಾಯಿ ಮಾತಿನಲ್ಲಿ ಬಂದಿದ್ದಲ್ಲ, ಹಲವಾರು ಬಲಿದಾನಗಳು, ಹಲವಾರು ಜನ ಪ್ರಾಣ ತೆತ್ತ ಮೇಲೆ ಬಂದಂಥ ಈ ನಮ್ಮ ಸ್ವತಂತ್ರ ದಿನಾಚರಣೆಯನ್ನು ಭಾಳ ಅರ್ಥಪೂರ್ಣವಾಗಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿರೋದು. ಇನ್ನು ವಿಶ್ವಂ ಚಾನಲ್ ಬಗ್ಗೆ ಹೇಳಬೇಕು ಅಂತಂದರೆ, ಇದು ವಿದ್ಯುಕ್ತವಾಗಿ ನವೆಂಬರ್ 1ರಿಂದ ಚಾಲನೆಗೆ ಬರಲಿದೆ. ಆದರೆ 14ನೇ ತಾರೀಕು ಇದರ ರೂಪುರೇಷೆಗಳು ಹೇಗಿರುತ್ತೆ ಏನು ಅನ್ನೋದನ್ನು ಸವಿಸ್ತಾರವಾಗಿ ಆವತ್ತಿನ ವೇದಿಕೆಯಲ್ಲಿ ತಿಳಿಸಲಿದ್ದಾರೆ. ಈಗ ಕ್ಷಿಪ್ತವಾಗಿ ಹೇಳೋದಾದರೆ, ಇದು ನವೆಂಬರ್ 1ರಿಂದ ಈ ಚಾನಲ್ಲು ಲೋಕಾರ್ಪಣೆ ಆಗಲಿದೆ,
ಕೇಬಲಲ್ಲಿ ಲೋಕಾರ್ಪಣೆ ಆಗಿದೆ.
ಕೇಬಲ್ ಲೋಕಾರ್ಪಣೆ ಆಗಲಿದೆ. ಇದರ ಮುಖ್ಯ ಉದ್ದೇಶವೂ ಸಹ ಸ್ವಲ್ಪ ಏನು ಧಾರ್ಮಿಕವಾಗಿ ಸನಾತನ ಧರ್ಮವನ್ನು ಸಾರುವಂಥ ಒಂದು ವಿಷನ್ನನ್ನು ಇಟ್ಕೊಂಡಿದ್ದಾರೆ. ಸೊ ಅದರ ಸಂಪೂರ್ಣ ಮಾಹಿತಿಯನ್ನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮಾತಾಡುವಂಥ ಸಂದರ್ಭದಲ್ಲಿ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲ ಆನೇಕಲ್ ಜನತೆಯ ಎಲ್ಲ ಸಂಘ ಸಂಸ್ಥೆಗಳಿಗೆ, ಎಲ್ಲ ಸಂಘಟನೆಯ ಮುಖಂಡರಿಗೆ ಇದೇ ನಮ್ಮ ಆಹ್ವಾನವಂತ ತಾವು ತಿಳ್ಕೊಳ್ಳಿ. ಯಾಕಂದರೆ ನಮಗೀಗಾಗಲೇ ಸಮಯ ಬಹಳ ಕಮ್ಮಿ ಇದೆ. ಇವತ್ತು 12ನೇ ತಾರೀಕು, 14ನೇ ತಾರೀಕು ಸಾಯಂಕಾಲ ಕಾರ್ಯಕ್ರಮ. ಈ ಕಳೆದ 2-3 ದಿವಸಗಳಿಂದ ಮಳೆ ಇದ್ದಿದ್ದರಿಂದ ನಮಗೆ ಕಾರ್ಯಕ್ರಮ ಔಟ್ಡೋರ್ ಮಾಡೋದಾ ಇಂಡೋರ್ ಮಾಡೋದಾ ಅನ್ನೋ ಒಂದು ಗೋಜಿನಲ್ಲಿದ್ವಿ. ಸೊ ಹಾಗಾಗಿ ನಿನ್ನೆ ಫೈನಲ್ ಮಾಡ್ಕೊಂಡ್ವಿ. ನಿನ್ನೆ ಸಾಯಂಕಾಲ ಇಲ್ಲ, ಇದು ಔಟ್ಡೋರಲ್ಲೇ ಮಾಡಬೇಕು ಅಂತೇಳಿ ನಾವು ಸೂರ್ಯ ಸಿಟಿಯಲ್ಲಿ ಕಾರ್ಯಕ್ರಮ ಮಾಡೋಣ ಅಂತೇಳಿ ಆಯೋಜನೆಯನ್ನು ಮಾಡ್ಕೊಂಡಿರುವಂಥದ್ದು. ಸೊ ಹಾಗಾಗಿ.
ವಾಹಿನಿಯ ಸಂಸ್ಥೆಯು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದೆ. ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು 78 ವರ್ಷದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ದೇಶಾದ್ಯಂತ ವಿಭಿನ್ನವಾಗಿ ವೈವಿಧ್ಯಮಯವಾಗಿ ನಮ್ಮ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆಯನ್ನು ಮಾಡ್ತಾರೆ. ಆದರೆ ಇವತ್ತು ಯೋಗಕ್ಷೇಮ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆ ಅಂತಕ್ಕಂಥದ್ದು ಒಂದು ವಿಭಿನ್ನ ರೀತಿಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಲಿಕ್ಕೆ ಒಂದು ಪ್ರಯತ್ನವಾದ ಹೆಜ್ಜೆಯನ್ನು ಇಡ್ತಾ ಇದೆ. ಇವತ್ತು ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು 78 ವರ್ಷಗಳಾಗಿದೆ. 1947 ಆಗಸ್ಟ್ 14 ರಂದು ಸ್ವತಂತ್ರ ಬಂದಿರತಕ್ಕಂಥದ್ದು. ನಾವೆಲ್ಲ 15ನೇ ತಾರೀಕು ಸ್ವತಂತ್ರ ದಿನಾಚರಣೆ ಈ ದೇಶಾದ್ಯಂತ ಆಚರಣೆಯನ್ನು ಮಾಡ್ತಿದ್ದೇವೆ. ಇವತ್ತು ನಮ್ಮ ಯೋಗಕ್ಷೇಮ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಅವರು 14ನೇ ತಾರೀಕಿನ ದಿವಸ ಸಂಜೆ 6ರಿಂದ ಸಂಜೆ 7 ಗಂಟೆಯಿಂದ ಪ್ರಾರಂಭವಾಗಿ ಮಧ್ಯರಾತ್ರಿ 12ರಿಂದ 1 ಗಂಟೆಯವರೆಗೂ ಈ ಒಂದು ಸ್ವತಂತ್ರ ದಿನಾಚರಣೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಿದೆ, ಆಯೋಜಿಸಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರಾಗಿರ್ತಕ್ಕಂಥ ಶ್ರೀಯುತ ರಾಮಲಿಂಗಾರೆಡ್ಡಿಯವರು ಬರ್ತಾ ಇದ್ದಾರೆ ಮತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಿ ಶಿವಣ್ಣನವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಇವತ್ತು 78 ವರ್ಷ ಆಗ್ತಾಯಿದೆ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು. ಸಾಕಷ್ಟು ಸವಾಲುಗಳನ್ನು ನಾವು ಎದುರಿಸ್ತಾ ಇದ್ದೇವೆ. ಇವತ್ತು ರಾಷ್ಟ್ರವನ್ನು ಉದ್ದೇಶಿಸಿ ಗೌರವಾನ್ವಿತ ನಮ್ಮ ದೇಶದ ರಾಷ್ಟ್ರಪತಿಗಳು ಮಾತಾಡ್ತಾರೆ, ರಾಷ್ಟ್ರವನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಇವತ್ತು ಈ ದೇಶದ ಜನ ಕಾಯ್ತಾ ಇದ್ದಾರೆ, ಏನು ಸಂದೇಶವನ್ನು ಕೊಡ್ತಾರೆ ರಾಷ್ಟ್ರಪತಿಗಳು ಅಂತೇಳಿ. ಮತ್ತು ಈ ನಮ್ಮ ದೇಶದ ಪ್ರಧಾನಮಂತ್ರಿಗಳು ರಾಷ್ಟ್ರವನ್ನು ಉದ್ದೇಶಿಸಿ ಮಾತಾಡ್ತಾರೆ. ಇವತ್ತು ನಮ್ಮ ದೇಶದಲ್ಲಿ ಇವತ್ತು ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ, ಆರೋಗ್ಯದ ಸಮಸ್ಯೆ ಇದೆ, ಇವತ್ತು ಮೂಲಭೂತ ಸೌಲಭ್ಯಗಳ ಕೊರತೆ ಇದೆ. ಎಲ್ಲ ಸಮಸ್ಯೆಗಳ ನಿವಾರಣೆಗೆ ಇವತ್ತು ನಮ್ಮ ರಾಷ್ಟ್ರಪತಿಗಳು ಮಾತಾಡೋದನ್ನು ಜನ ನಿರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಇಂಥ ಸಂದರ್ಭದಲ್ಲಿ ಇವತ್ತು ಏನು ಈ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಾರಾಯಣ ಸ್ವಾಮಿಯವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ರಾಮಚಂದ್ರ ರೆಡ್ಡಿಯವರು ಒಂದು ವಿಭಿನ್ನ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮಗಳನ್ನು ಆಯೋಜನೆಯನ್ನು ಮಾಡಿದ್ದಾರೆ. ಇವತ್ತು ಈ ಒಂದು ತಾಲೂಕಿನಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರ ಮತ್ತು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಸ್ವಲ್ಪ ಭಾಗದಲ್ಲಿ, ಅಂದರೆ ವಿಶೇಷವಾಗಿ ಆನೇಕಲ್ ತಾಲೂಕಿನಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ವೈದ್ಯಕೀಯ ಕ್ಷೇತ್ರ ಇರ್ಬೋದು, ಕ್ರೀಡಾ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ಅಥವಾ ದಲಿತ ಚಳವಳಿ ಕ್ಷೇತ್ರ ಇರ್ಬೋದು, ಅಥವಾ ಸಾಂಸ್ಕೃತಿಕ ಕ್ಷೇತ್ರ ಇರ್ಬೋದು, ಅಥವಾ ಕನ್ನಡ ಕ್ಷೇತ್ರದ ಎಲ್ಲ ಸಾಧಕರಿಗೆ ಸುಮಾರು ಒಂದು 70ರಿಂದ 100 ಜನರಿಗೆ ಒಂದು ಸನ್ಮಾನ ಸಮಾರಂಭವನ್ನು, 150 ಜನರಿಗೆ ಸನ್ಮಾನವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನು ಮಾತಾಡಲಿಕ್ಕೆ ಮುಖ್ಯ ಅತಿಥಿಗಳು ಬರ್ತಾ ಇದ್ದಾರೆ, ಅದರ ವಿಚಾರವಂತರು ಬರ್ತಾ ಇದ್ದಾರೆ. ಇವತ್ತು ಕೆಲವರಿಗೆ ವಿಭಿನ್ನ ರೀತಿ ಅನ್ಸ್ಬೋದಪ್ಪ, ಏನಪ್ಪ ಇವರು ಮಧ್ಯರಾತ್ರಿ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾರೆ ಅಂತಕ್ಕಂಥದ್ದು, ಯಾಕೆ ಆಚರಣೆಯನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥ ವಿಷಯವನ್ನು ಆವತ್ತು ಆ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಮುಖ್ಯ ಅತಿಥಿಗಳು ಅದನ್ನು ಸ್ಪಷ್ಟವಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಏನು ಈ ಒಂದು ವಿಭಿನ್ನವಾಗಿ ನಡೆಯತಕ್ಕಂಥ ಕಾರ್ಯಕ್ರಮಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಈ ಆನೇಕಲ್ಲು ಮತ್ತು ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ನಾವು ಸಕ್ರಿಯವಾಗಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತೇವೆ. ಜೊತೆಗೆ ಈ ಆನೇಕಲ್ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳು, ಎಲ್ಲ ಈ ದೇಶಾಭಿಮಾನಿಗಳು, ನಮ್ಮ ದೇಶದ ಬಗ್ಗೆ ಅಭಿಮಾನ ಇರ್ತಕ್ಕಂಥವರು ಮತ್ತು ಎಲ್ಲ ನಾಗರಿಕ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಬರಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮತ್ತು ನಮ್ಮ ದೇಶದ ದೊಡ್ಡ ಹಬ್ಬ ಇದು ಸ್ವತಂತ್ರ ದಿನಾಚರಣೆ. ಎಲ್ಲದಕ್ಕಿನ್ನ, ಎಲ್ಲ ಹಬ್ಬಗಳಿಗಿನ್ನ ಇಸ್ಲಾಂ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು ಅಥವಾ ಹಿಂದೂ ಧರ್ಮ ಇರ್ಬೋದು, ಎಲ್ಲ ಧರ್ಮಗಳ ಹಬ್ಬಗಳಿಗಿನ್ನ ಅತ್ಯಂತ ದೊಡ್ಡ ಹಬ್ಬ ಸ್ವತಂತ್ರ ದಿನಾಚರಣೆ. ಈ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ನಾವೆಲ್ಲರೂ ಸಹ ಮನಪೂರ್ವಕವಾಗಿ ನಾವೆಲ್ಲರೂ ಸಹ ಈ ಕಾರ್ಯಕ್ರಮವನ್ನು ಭಾಗವಹಿಸಬೇಕು. ಈ ಕಾರ್ಯಕ್ರಮ ಕೇವಲ ಇದು ಒಂದು ವ್ಯಕ್ತಿಯ ಕಾರ್ಯಕ್ರಮ ಅಲ್ಲ ಅಥವಾ ಒಂದು ಪಕ್ಷದ.
ಪರಿವರ್ತನವಾದ ಸಂಚಾಲಕರಾದಂತಹ ನಮ್ಮ ಗೋವಿಂದರಾಜ್ ಅವರೇ, ಈ ಒಂದು ಯೋಗಕ್ಷೇಮ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಅಧ್ಯಕ್ಷರಾದಂಥ ಏನು ವಿಶ್ವಂ ಟಿವಿ ಅಂತ ನಾವೀಗ ಪ್ರಚುರಪಡಿಸ್ತಾ ಇದ್ದೀವಿ, ಅದರ ಅಧ್ಯಕ್ಷರಾದಂಥ ಸನ್ಮಾನ್ಯ HS Narayanaswamy ಅವರೇ ಹಾಗೂ ದಲಿತ ಸಂಘದ ಮುಖಂಡರಾದಂಥ ಮುನಿಯಲ್ಲಪ್ಪನವರೇ, ಈ ದಿನ ನಾವು ಏನು ನಮಗೆ ಈ ಸ್ವಾತಂತ್ರ್ಯ ಬಂದು 78 ವರ್ಷಗಳು ಕಳೆದವು. 78 ವರ್ಷಗಳ ಕಳೆದ ನಂತರ ಅನೇಕ ಹೋರಾಟಗಳು, ತ್ಯಾಗ, ಬಲಿದಾನ ಇದರಿಂದ ನಮಗೆ ಸ್ವಾತಂತ್ರ್ಯ ಲಭಿಸಿದ್ದು ತಮಗೆಲ್ಲರೂ ಕೂಡ ಗೊತ್ತಿದೆ. ನಾವು ಪಟ್ಟಿ ಮಾಡ್ತಾ ಹೋದರೆ ಅದೇ ಒಂದು ಅರ್ಧ ಗಂಟೆ ಆಗುತ್ತೆ. ಹಾಗಾಗಿ ಈ ಒಂದು ನಮ್ಮ ಯೋಗಕ್ಷೇಮ ಪ್ರತಿಷ್ಠಾನ ವತಿಯಿಂದ ನೇತೃತ್ವದಲ್ಲಿ ವಿಶ್ವಂ ಟಿವಿ, ವಿಶ್ವಂ, ದೃಶ್ಯಂ ಮತ್ತು ವೈಭವಂ 3 ಡಿವಿಷನ್ಗಳಲ್ಲಿ ನಮ್ಮ ಚಾನಲ್ಲು ಪ್ರಾರಂಭ ಆಗ್ತಾಯಿದೆ. ವಿಶ್ವಮಲ್ಲಿ ಚಾನಲ್ ಪ್ರಾರಂಭ ಆಗುತ್ತೆ, ದೃಶ್ಯಮಲ್ಲಿ ಅದೊಂದು ಪ್ರಿಂಟ್ ಮೀಡಿಯಾ, ವೈಭವಮಲ್ಲಿ ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಇವೆಲ್ಲವೂ ಕೂಡ ಒಳಗೊಂಡಂತೆ ನಮ್ಮ ಚಾನಲಲ್ಲಿ ಹೊರಬರುತ್ತೆ. ನಮ್ಮ ಈ ವಿಶ್ವಂ ಚಾನಲ್ ಅನ್ನೋದು ಇದು ಒಂದು ಸನಾತನ ಧರ್ಮ ಪರಂಪರೆಯ ನಮ್ಮ ದೇಶದ ಇತಿಹಾಸ, ನಮ್ಮ ದೇಶದ ಆಗುಹೋಗುಗಳು, ಪುರಾತನ ಏನು ಸನಾತನ ಧರ್ಮ ಇದೆ ಅದನ್ನು ಎತ್ತಿ ಇಡ್ತಕ್ಕಂಥ ಏಕೈಕ ನಮ್ಮ ಚಾನಲ್ಲು ಹೊರಹೊಮ್ತಾ ಇದೆ. ಅದು ಇನ್ಫೋಟೈನ್ಮೆಂಟ್ ಚಾನಲ್ ಅಂತ ಕರಿತೀವಿ. ಈ ಒಂದು ವೈಚಾರಿಕತೆ ಇರ್ತಕ್ಕಂಥ ಈ ಒಂದು ನಮ್ಮ ನಾಗರಿಕತೆ, ನಮ್ಮ ಸಂಸ್ಕೃತಿ ಎಲ್ಲವನ್ನೂ ಕೂಡ ಇದು ಒಂದು ಪ್ರತಿಬಿಂಬಿಸುತ್ತೆ. ಈ ವಿಶ್ವಂ TV ಅನೇಕ ಕಂಟೆಂಟ್ಗಳು ಬೇರೆ ವಿಭಿನ್ನವಾದಂಥ ವಿನೂತನವಾದಂಥ ವೈಶಿಷ್ಟ್ಯ ಇರ್ತಕ್ಕಂಥ ನಮ್ಮ ಚಾನಲ್ನಲ್ಲಿ ಇದುವರೆಗೂ ಕೂಡ ನಮ್ಮ ಇತಿಹಾಸದಲ್ಲಿ ಬಂದಿಲ್ಲ. ಇದು ನಾವು ಈ ಒಂದು ಚಾನಲನ್ನು ನಾವು ಹೊರ ಹೊಮ್ತಾ ಇದ್ದೇವೆ. ನವೆಂಬರ್ 1ನೇ ತಾರೀಕು ನಮ್ಮದು ಎಂಟೈರ್ ಸ್ಟೇಟ್ ಕೇಬಲನ್ನು ನಾವು ಪಡ್ಕೊಂಡಿದ್ದೇವೆ. ಈಗ ಜಾನ್ವರಿ 14ನೇ ತಾರೀಕು ಸ್ಯಾಟ್ಲೈಟು ಅದು ಪ್ರಾರಂಭವಾಗುತ್ತೆ, ಆಲ್ ಇಂಡಿಯಾ ಬರುತ್ತೆ, ಎಲ್ಲಿ ಬೇಕಾದರೂ ನೋಡ್ಬೋದು. ಈಗಾಗಲೇ ಈ ತಿಂಗಳ 10ನೇ ತಾರೀಕು ನಮ್ಮದು ಯೂಟ್ಯೂಬು, ಫೇಸ್ಬುಕ್, ವಾಟ್ಸಪ್ ಇವೆಲ್ಲವೂ ಕೂಡ ಬರ್ತಾಯಿದೆ. ಅನೇಕರು ಇದನ್ನು ನೋಡಿ ನಮಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ತಾಯಿದ್ದಾರೆ. ಈ ಒಂದು ಸ್ವಾತಂತ್ರ್ಯ ಆಗಸ್ಟ್ 15ನೇ ತಾರೀಕು ಅಂತ ನಾವು ಪ್ರಾರಂಭ ಮಾಡ್ತೇವೆ. ಏಕೆಂದರೆ ನಮಗೆ ಆಗಸ್ಟ್ 14ನೇ ತಾರೀಕು ಮಧ್ಯರಾತ್ರಿ ನಮಗೆ ಸ್ವಾತಂತ್ರ್ಯ ಬಂದಿದ್ದು. ಇದಕ್ಕೆ ಅನೇಕರು ಜಾತ್ಯತೀತರು, ಯಾವುದೇ ಒಂದು ಧರ್ಮ, ಯಾವುದೇ ಒಂದು ಮತ, ಯಾವುದೇ ಒಂದು ಜಾತಿ ಏನೂ ಇಲ್ಲದೆ ಒಗ್ಗಟ್ಟಾಗಿ ಯೂನಿಟಿ ಇನ್ ಡೈವರ್ಸಿಟಿ ಅಂತ ನಾವು ಸ್ವಾತಂತ್ರ್ಯ ಪೂರ್ವದಲ್ಲಿ ಎಲ್ಲ ಜಾತಿ, ದಲಿತರು ಇರ್ಬೋದು, ಕಾರ್ಮಿಕರು ಇರ್ಬೋದು, ರೈತರು ಇರ್ಬೋದು, ಮತ್ತು ಇನ್ನೂ ಅನೇಕ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಯಾವುದೇ ಜಾತಿ ಧರ್ಮ ಇಲ್ಲದೆ ಹಿಂದೂ ಧರ್ಮ ಇರ್ಬೋದು, ಮುಸ್ಲಿಂ ಇಸ್ಲಾಂ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಎಲ್ಲರೂ ಕೂಡ ನಾವು ಒಗ್ಗಟ್ಟಾಗಿ ಮಾಡಿದ್ದೇ. ಅದರ ಫಲವಾಗಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನಮಗೆ ಸ್ವಾತಂತ್ರ್ಯ ಲಭಿಸಿತು. ಈ ಒಂದು ಸಂದರ್ಭದಲ್ಲಿ ಆಗಸ್ಟ್ 14ನೇ ತಾರೀಕು ಮಧ್ಯರಾತ್ರಿಯಲ್ಲಿ ನಾವು 12 ಗಂಟೆಗೆ ನಮ್ಮ ರಾಷ್ಟ್ರಧ್ವಜವನ್ನು ನಾವು ಲಾಂಛನ ಮಾಡ್ತೇವೆ. ಏಕೆಂದರೆ ನಮಗೆ 14ನೇ ತಾರೀಕು ಬಂದಿದ್ದು. ಸೊ ನಾವು 5 ಗಂಟೆಗೆ ನಮ್ಮ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲರೂ ಬರ್ತಾರೆ. ಮತ್ತು ದೇಶಭಕ್ತಿ ಗೀತೆಗಳಿರ್ಬೋದು, ಭಾವಗೀತೆಗಳಿರ್ಬೋದು, ಇವೆಲ್ಲವನ್ನೂ ಕೂಡ ವಿಶಿಷ್ಟವಾಗಿ ಬರುತ್ತೆ. ನಾವು ಇವತ್ತು ಆನೇಕಲ್ ತಾಲೂಕಿನಾದ್ಯಂತ ಎಲ್ಲ ಜನರು, ಎಲ್ಲರೂ ಕೂಡ ನಾಗರಿಕರು ಈ ಒಂದು ಉತ್ಸವವನ್ನು, ನಮ್ಮ ಸ್ವಾತಂತ್ರ್ಯ ಸಂಭ್ರಮವನ್ನು ತಾವೆಲ್ಲರೂ ಕೂಡ ನೋಡಿ ಆನಂದಿಸಬೇಕು, ಸಂಭ್ರಮಿಸಬೇಕು ಅಂತ ಉದ್ದೇಶದಿಂದ ಬಹುಶಃ ಇದು ನಾವು ಮೊಟ್ಟ ಮೊದಲನೇದಾಗಿ ನಾವು ಮಾಡ್ತಾ ಇದ್ದೀವಿ ಅಂತ ನನಗನ್ಸುತ್ತೆ. ಈ ಒಂದು ನಮ್ಮ ಚಾನೆಲ್ಲು ಏನಂದರೆ ಯಾವುದೇ ಒಂದು ಧರ್ಮಾಧಾರಿತ ಆಗಿರ್ಬೋದು, ಪಕ್ಷಾತೀತವಾಗಿರ್ಬೋದು, ಯಾವುದೇ ಒಂದು ಜಾತಿ ಧರ್ಮ ಪಕ್ಷ ಇಲ್ಲ ನಮ್ಮದು. ಇಲ್ಲಿ ಏನು ವಾಸ್ತವಾಂಶವಾಗಿ ನಡೀತಾ ಅದನ್ನು ನಾವು ಇನ್ಫೋಟೈನ್ಮೆಂಟ್ ಚಾನಲ್ ಮುಖಾಂತರ ನಾವು ತೋರಿಸ್ತೇವೆ.
ಈ ಒಂದು ಚಾನಲ್ಗೆ CEO ಆದಂಥ ಡಾಕ್ಟರ್ SLN ಸ್ವಾಮಿಯವರು ಅನೇಕ ರಂಗಗಳಲ್ಲಿ ಕೆಲಸ ಮಾಡಿದರು. ಅವರನ್ನು CEO ಆಗಿ ನಾವು ತಗೊಂಡಿದ್ದೇವೆ. ಅವರು ಸುಮಾರು ಮಾಧ್ಯಮಗಳಲ್ಲಿ ಕೆಲಸ ಮಾಡಿದ್ದಾರೆ. ರಂಗಕರ್ಮಿ SLN ಸ್ವಾಮಿ ಅಂತ ಕೂಡ ಅವರನ್ನು ಕರೀತಾರೆ. ರಂಗಭೂಮಿಯಲ್ಲಿ ಬಹಳಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಅವರ ನೇತೃತ್ವದಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸನ್ಮಾನ್ಯ ಸಾರಿಗೆ ಸಚಿವರಾದಂಥ ಹಾಗೂ ಮುಜರಾಯಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿಯವರ ಘನ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರು ಅವರ ಸಾರಥ್ಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಜೊತೆಗೆ ನಮ್ಮ ಪ್ರಸ್ತುತ MLC ಆದಂಥ ರಾಮೋಜಿಗೌಡರು ಮತ್ತು ex-MLC ಆದಂಥ ನಮ್ಮ ಎಂ ನಾರಾಯಣ ಸ್ವಾಮಿಯವರು ಮತ್ತು ನಮ್ಮ ಮಾಜಿ ಸಂಸದರಾದಂಥ DK ಸುರೇಶ್ರವರು, ಇನ್ನಿತರ ಮತ್ತು ಸೌಮ್ಯ ರೆಡ್ಡಿಯವರು, ಇನ್ನಿತರ ಮತ್ತು ನಮ್ಮ ಈ RK ಹೋಟೆಲ್ನ ಮಾಲೀಕರಾದಂಥ RK ರಮೇಶ್ರವರು, ಇವರೆಲ್ಲರೂ ಕೂಡ ಭಾಗಿಯಾಗಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಳ್ತಾರೆ ಅಂತ ನಾನು ಕೂಡ ಭಾವಿಸಿದ್ದೇನೆ. ಏನು ಇದೊಂದು ನಮ್ಮ ದೇಶದ ಇತಿಹಾಸ ಇವತ್ತು ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅನೇಕ ರಂಗದಲ್ಲಿ ಇವತ್ತು ನಮ್ಮ ನಮ್ಮ
ಅವರೇ, ಮಾಧ್ಯಮ ಮಿತ್ರರೇ, ಯೋಗಕ್ಷೇಮ ಪ್ರತಿಷ್ಠಾನ ವತಿಯಿಂದ ವಿಶ್ವಂ ಮೀಡಿಯಾ TV ನಮ್ಮ ಜನಪ್ರಿಯ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆಯ ಸಚಿವರಾದಂಥ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರ ಘನ ಉಪಸ್ಥಿತಿಯಲ್ಲಿ ಮತ್ತು ಜನಪ್ರಿಯ ಶಾಸಕರಾದಂತಹ ಶ್ರೀ ಬಿ ಶಿವಣ್ಣನವರ ನೇತೃತ್ವದಲ್ಲಿ ಇದೇ ಆಗಸ್ಟ್ 14ರಂದು ಮಧ್ಯರಾತ್ರಿ ಸ್ವತಂತ್ರ ಸಂಭ್ರಮವನ್ನು ಆಚರಣೆ ಮಾಡಬೇಕು ಅಂತೇಳ್ಬಿಟ್ಟು ಡಾಕ್ಟರ್ SLN ಸ್ವಾಮಿರವರ ಸಾರಥ್ಯದಲ್ಲಿ ಅವರ ತಂಡ 78ನೆಯ ಸ್ವತಂತ್ರೋತ್ಸವದ ವಿಶಿಷ್ಟ ಆಚರಣೆ ನಮ್ಮ ಮೀಡಿಯಾ ವತಿಯಿಂದ ಮಾಡಬೇಕು ಅಂತ ಈ ಭಾಗದ ಜನಪ್ರಿಯ ಶಾಸಕರನ್ನು ಕೇಳಿಕೊಂಡಾಗ ತುಂಬು ಹೃದಯದಿಂದ ಒಪ್ಕೊಂಡು ನಮಗೆ ಸಹಕಾರ ನೀಡಿದ್ದಾರೆ. ಅವರಿಗೆ ಮೊದಲನೇದಾಗಿ ಅನಂತ ಅನಂತ ಧನ್ಯವಾದಗಳನ್ನು, ನಮಸ್ಕಾರಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ವಿಚಾರನ ತಿಳಿಸಿದಾಗ ಖಂಡಿತವಾಗ್ಲೂ ಮಾಡಿ, ಏನೋ ಒಂದು ವಿಶೇಷವಾಗಿ ವಿಭಿನ್ನವಾಗಿ ಮಾಡ್ತಾ ಇದ್ದೀರಾ, ಇದು ಸಕ್ಸಸ್ ಆಗಲಿ ಅನ್ನೋದನ್ನು ಹೇಳಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತೇನೆ.
ಏನು ಈ ಮೀಡಿಯಾದ ವಿಶೇಷ ವಿಭಿನ್ನತೆ, ವೈಶಿಷ್ಟ್ಯತೆ ಅಂದರೆ, ಇದೊಂದು ಇನ್ಫರ್ಟೈನ್ಮೆಂಟ್ ಚಾನಲ್. ಮಾಹಿತಿ ಮತ್ತು ಮನರಂಜನೆ ಒಟ್ಟೊಟ್ಟಿಗೆ ಜೊತೆಯಲ್ಲಿ ಜೊತೆ ಜೊತೆಗೆ ನಿಮ್ಮಗಳ ಆಶೀರ್ವಾದದೊಂದಿಗೆ ಸಂಶೋಧನಾತ್ಮಕವಾಗಿ, ಸತ್ಯವಾಗಿ, ವಿಭಿನ್ನ, ವಿಶೇಷವಾಗಿ, ಪ್ರಾಮಾಣಿಕವಾಗಿ ಮನೆ ಮನೆಗಳಿಗೆ, ನಿಮ್ಮ ಮನಸ್ಸುಗಳಿಗೆ ಮುಟ್ಸಂಥ ಕೆಲಸ ಮಾಡಬೇಕು ಅಂತ ನನ್ನ ಬಹುದಿನದ ಬಯಕೆ. ಆ ಬಯಕೆನ ನಿಮ್ಮಗಳಿಗೆ ನನ್ನ ಮನಸ್ಸಲ್ಲಿರೋದನ್ನ ತೋರಿಸ್ಬೇಕು. ನಿಮ್ಗಳಿಗೆಲ್ಲ ಏನು ಕಷ್ಟ ಸುಖಗಳಿದ್ದಾವೆ ಜನಸಾಮಾನ್ಯರಿಗೆ, ಅದನ್ನು ಪ್ರಾಮಾಣಿಕವಾಗಿ ಮುಟ್ಸೋಂಥ ಕೆಲಸ ಆಗಬೇಕು. ಆ ಸಮಸ್ಯೆಗೆ ಪರಿಹಾರ ಏನು ಅನ್ನೋದನ್ನು ಅಧಿಕಾರಿಗಳನ್ನ ಎಚ್ಚರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ವಾಹಿನಿನ ಪ್ರಾರಂಭ ಮಾಡಿದ್ದೇವೆ. ಇದರ ಹಿನ್ನೆಲೆ ಸಮಾಜದ ಉಳಿವಿಗಾಗಿ, ಏಳಿಗೆಗಾಗಿ, ನಮ್ಮ ನಿಮ್ಮೆಲ್ಲರ ಮನಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳುವ ಪ್ರಜ್ಞಾವಂತ ಜನಗಳಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಈ ಒಂದು ವಾಹಿನಿ ಕೆಲಸ ಮಾಡ್ತಿದೆ. ಆಗಸ್ಟ್ 14ನೇ ತಾರೀಕು ಮಧ್ಯರಾತ್ರಿ ಸ್ವತಂತ್ರ ಸಂಭ್ರಮ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಸ್ನೇಹಿತರನ್ನು ಕರೆತನ್ನಿ. ಈ ಒಂದು ಮಧ್ಯರಾತ್ರಿಯ ಸ್ವತಂತ್ರ ಸಂಭ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ. ನಾನು ಹೆಚ್ಚಾಗಿ ಏನು ಮಾತಾಡೋದಿಲ್ಲ. ಏನೇ ಮಾಡಿದ್ರೂ ನಾನು ಮಾತಾಡ್ದೇ ಮಾಡಿ ತೋರಿಸುವಂಥ ವ್ಯಕ್ತಿತ್ವ ನನ್ನದು. ಈ ಭಾಗದ ಅಧ್ಯಕ್ಷನಾಗಿ, ಈ ಭಾಗದ ಪುರಸಭೆಯ ಸದಸ್ಯನಾಗಿ, ಪುರಸಭೆಯ ವಿರೋಧ ಪಕ್ಷದ ನಾಯಕನಾಗಿ ಹಲವಾರು ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದಂಥ ಅನುಭವದೊಂದಿಗೆ ನಾನು ಈ ಒಂದು ಮಹತ್ತರವಾದ ದೊಡ್ಡ ಕಾರ್ಯಕ್ಕೆ, ಸಾಹಸಕ್ಕೆ ಕೈ ಹಾಕಿದ್ದೇನೆ. ಇದು ನಿಮ್ಮ ಎಲ್ಲರ ಸಹಾಯ, ಸಹಕಾರ, ಆಶೀರ್ವಾದ ಎಲ್ಲವೂ ನಮಗೆ ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತೇನೆ.
ಸರ್, ಇವತ್ತು ಮಾಧ್ಯಮ ಅಂದರೆ ಕಾಂಪಿಟೇಷನ್ ನೀವೇ ಆಗಿದೆ ಸರ್, ಸಖತ್ ಪೈಪೋಟಿ ಇದೆ. ಈ ಪೈಪೋಟಿಯಲ್ಲಿ ನಾರಾಯಣ ಸ್ವಾಮಿ ಗೆದ್ದು ಬರ್ತಾರ ಅಂತ? ಯಾಕಂದ್ರೆ ನಾರಾಯಣ ಸ್ವಾಮಿ ಅವರು ರಾಜಕೀಯವಾಗಿ ಸಾಕಷ್ಟು ಬೆಳೆದಿದ್ದಾರೆ, ಈಗ ಮಾಧ್ಯಮ ಲೋಕಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ.
ಈ ಮಾಧ್ಯಮದಲ್ಲಿ ಡಾಕ್ಟರ್ SLN ಸ್ವಾಮಿಯವರು ಉದಯ್ ಟಿವಿಯಲ್ಲಿ, ಜಿ ಕನ್ನಡದಲ್ಲಿ, ಆಯುಷ್ ಟಿವಿಯಲ್ಲಿ ಸುಮಾರು ವಾಹಿನಿಗಳಲ್ಲಿ ಕೆಲಸ ಮಾಡಿದಂಥ ಸುಮಾರು 40-45 ವರ್ಷಗಳ ಅನುಭವ ಅವರಲ್ಲಿದೆ. ಅವರ ಪರಿಕಲ್ಪನೆ ಬೇರೆಯೇ ಒಂದು ರೀತಿಯಾದ ವಿಭಿನ್ನವಾಗಿದೆ. ಸೊ ನಾನು ಅವರ ಜೊತೆ ಸುಮಾರು 56 ದಿನಗಳ ಕಾಲ ಒಂದು ನಾಟಕ, ಯುಗೆ ಯುಗೆ ಎನ್ನುವ ಒಂದು ನಾಟಕ, ಅದು ರಾಮಾಯಣ ಮತ್ತು ಮಹಾಭಾರತವನ್ನು ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ ಮಾಡಿದಂಥ ಪ್ರಯತ್ನ, ಹೆಗ್ಗಳಿಕೆ ಅವರದಾಗಿದೆ. ಅದು ಇಂಡಿಯಾ ಬುಕ್ ಆಫ್ ರೆಕಾರ್ಡಲ್ಲಿ ದಾಖಲೆಯಾಗಿದೆ, ಏಷ್ಯಾ ಬುಕ್ ಆಫ್ ರೆಕಾರ್ಡಲ್ಲಿ ದಾಖಲೆಯಾಗಿದೆ, ವಿಶ್ವ ದಾಖಲೆ ಆಗುವ ನಿಟ್ಟಿನಲ್ಲಿ ಇದೆ. ಇನ್ನೊಂದು ಶೋ ಮಾಡೋಕ್ಕೆ ಹೇಳಿದ್ದಾರೆ, ಸೊ ಆ ಶೋ ಮಾಡಬೇಕಾಗಿದೆ. ಹಾಗಾಗಿ ಈ ಸ್ವಲ್ಪ ನಮ್ಮ ಈ ಕೆಲಸಗಳಲ್ಲಿ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಅದನ್ನು ಮಾಡೋಕ್ಕಾಗಲಿಲ್ಲ. ಸೊ ಅವರ ಸಾಧನೆಗಳು ಬೇಕಾದಷ್ಟು, ಸುಮಾರು 19 ವಿಶ್ವ ದಾಖಲೆಗಳನ್ನು ಮಾಡಿದ್ದಾರೆ ಡಾಕ್ಟರ್ SLN ಸ್ವಾಮಿರವರು. ಅವರ ಅನುಭವ ಸಾಕಷ್ಟಿದೆ. ಹಂಗಾಗಿ ನಾವು ಕೂಡ ಈ ಒಂದು ಏನು ನಾವೀಗ ವಿಶ್ವಂ ಮೀಡಿಯಾ ಟಿವಿಯನ್ನು ಪ್ರಾರಂಭ ಮಾಡ್ತಿದ್ದೇವೆ. ನಾವು ಎಲ್ಲ ಟಿವಿಗಳ ಆ ರೀತಿಯಾದ ನಾವು ಚಾನಲ್ ಓಪನ್ ಮಾಡ್ತಿಲ್ಲ. ಸೊ ನಮ್ಮದೇ ಆದ ಒಂದು ವಿಶೇಷತೆ ಇರ್ತದೆ, ಅದನ್ನು ನಾವು ಬಾಯಲ್ಲಿ ಹೇಳೋದು ಸರಿ ಇಲ್ಲ, ಮಾಡಿ ತೋರಿಸ್ಬೇಕು ಅಂತ ಒಂದು ನನ್ನ
ಅವರ ಅನುಭವವನ್ನು ನಾವು
ಸರ್, ಈಗ ರಾಜ್ಯ ಮಟ್ಟದಲ್ಲಿ ಬಹಳಷ್ಟು.
ಆನೇಕಲ್ಲಿನ ಜನತೆ ಹೆಮ್ಮೆಯಿಂದ ಹೇಳ್ಕೊಬೇಕಾಗಿರುವಂಥ ವಿಚಾರ ಏನು ಅಂತಂದರೆ, ಆನೇಕಲ್ ಇತಿಹಾಸದಲ್ಲಿ ಯಾರೂ ಸಹ ಇದುವರೆಗೂ ಇಷ್ಟು ಬಲಾಢ್ಯರು, ಎಷ್ಟೋ ಜನ ಬಲಾಢ್ಯರಿದ್ದಾರೆ ಆನೇಕಲ್ ತಾಲೂಕಲ್ಲಿ, ಯಾರೂ ಸಹ ಒಂದು ಚಾನಲನ್ನು ಇದುವರೆಗೂ ಮಾಡಿಲ್ಲ. ಹಂಗಾಗಿ ನಮಗೆ ನಿಜವಾಗ್ಲೂ ಆನೇಕಲ್ ಹೆಮ್ಮೆ, ಆನೇಕಲ್ಗೆ ಗರ್ವ ತರುವಂಥ ಕಾರ್ಯವನ್ನು ಇವತ್ತು ಸನ್ಮಾನ್ಯ ನಾರಾಯಣಸ್ವಾಮಿ ಅವರು ಮತ್ತು ರಾಮಚಂದ್ರ ರೆಡ್ಡಿ ಅವರು ಅವ್ರ ತಂಡ ಮಾಡ್ತಾಯಿದ್ದಾರೆ. ಈ ಸಂದರ್ಭದಲ್ಲಿ ಆನೇಕಲ್ ಜನತೆ ಪರವಾಗಿ ವಿಶೇಷವಾದಂಥ ನಾನು ಧನ್ಯವಾದನ ತಿಳಿಸ್ತೀನಿ, ಅಭಿನಂದನೆಗಳನ್ನು ತಿಳಿಸ್ತೀನಿ. ತುಂಬ ಖುಷಿ ಪಡುವಂಥ ವಿಚಾರ, ಯಾಕಂದರೆ ನಮ್ಮ ತಾಲೂಕು ಅವರು ಒಂದು ಚಾನಲನ್ನು ಮಾಡ್ತಾ ಇದ್ದಾರೆ ಅನ್ನೋದು ಖುಷಿಯಾದಂಥ ವಿಚಾರ. ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ.
ಆಗಸ್ಟ್ 14ನೇ ತಾರೀಕು ಮಧ್ಯರಾತ್ರಿ ಸ್ವತಂತ್ರ ದಿನಾಚರಣೆಯ ದಿನದಂದು ಏನು ಸ್ನೇಹಿತರಾದಂಥ HS ನಾರಾಯಣಸ್ವಾಮಿಯವರವರು ಹಾಗೂ ರಾಮಚಂದ್ರ ರೆಡ್ಡಿರವರು ವಿಶ್ವಂ TV ಅಂತ ಹೇಳ್ಬಿಟ್ಟು ಏನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆ ಚಾನಲ್ಲು ಯಶಸ್ವಿಯಾಗಿ ಪ್ರಸಾರವಾಗಲಿ, ತಾಲೂಕಿನ ಜನತೆ ಹೆಚ್ಚಾಗಿ ಪ್ರೋತ್ಸಾಹ ಕೊಡಲಿ ಅಂತ ಹೇಳ್ಬಿಟ್ಟು ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಏನಿವತ್ತು ಆಗಸ್ಟ್ 14 ವಿಶೇಷವಾದ ದಿನ. ಎಲ್ಲರೂ ಹೇಳ್ತಾ ಇದ್ರು, ಈಗ 15ನೇ ತಾರೀಕು ಸ್ವತಂತ್ರ ಬಂದಿರೋಂಥ ದಿನಾಚರಣೆಯನ್ನು ಹಮ್ಮಿಕೊಂಡು ಅದ್ಭುತವಾಗಿ ಕೆಲಸವನ್ನು ಮಾಡ್ತಾಯಿದ್ರು. ಈಗ ನಮ್ಮ HS ನಾರಾಯಣಸ್ವಾಮಿಯವರು ಮತ್ತು ನಮ್ಮ ರಾಮಚಂದ್ರ ರೆಡ್ಡಿಯವರು ಒಳ್ಳೆಯ ವಿಚಾರವನ್ನು ತಂದಿದ್ದಾರೆ. ಅವತ್ತೇ ಮೀಡಿಯಾ ಒಂದು ಓಪನ್ ಮಾಡುವಂಥ ಕಾರ್ಯವನ್ನು ಸ್ವಾತಂತ್ರ್ಯ ಬಂದಿರುವಂಥ 14ನೇ ತಾರೀಕು 12 ಗಂಟೆಯಲ್ಲಿ ಸ್ವಾತಂತ್ರ್ಯ ಬಂದಂಥ ವಿಚಾರವನ್ನು ಇಟ್ಕೊಂಡು ಒಳ್ಳೆಯ ಕಾರ್ಯಕ್ರಮವನ್ನು ಕೊಡ್ತವ್ರೆ. ನಾವು ಏನು ಪರಿವರ್ತನವಾದ ಆನೇಕಲ್ ತಾಲೂಕು ಜನ ಏನು ಇವತ್ತು ನಾವು ಕಾರ್ಯಕರ್ತರಿದ್ದೀವಿ, ನಮ್ಮ ಲೀಡರ್ಸ್ ಇದ್ದೀವಿ, ಎಲ್ಲರೂ ನಾವು ಅವರಿಗೆ ಆಶೀರ್ವಾದವನ್ನು ಮಾಡ್ತೀವಿ. ಅವರ ಜೊತೆಯಲ್ಲಿ ನಾವು ಯಾವತ್ತೂ ಕೆಲಸ ಮಾಡ್ತೀವಿ, ನಮ್ಮ ಶಕ್ತಿ ಮೀರಿ ಅವರಿಗೆ ಕೆಲಸ ಮಾಡಿಕೊಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ನಮ್ಮ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಕಡೆಯಿಂದ ವಿಶ್ವಂ ಎಂಬ ಈ ನಮ್ಮ ಈ ಮಾಧ್ಯಮವನ್ನು ರಾತ್ರಿ ಸ್ವತಂತ್ರ ಬಂದ ರಾತ್ರಿ 12 ಗಂಟೆಗೆ ಇದನ್ನು ಉದ್ಘಾಟನೆ ಮಾಡಲಿದ್ದಾರೆ. ಇದರಲ್ಲಿ ನಮ್ಮ ಸಂಘಟನೆ ಪರವಾಗಿಂದ ನಾವು ಇದು ಒಂದು ಚಾನಲ್ಗೆ ಶುಭವನ್ನು ಕೋರುತ್ತೇವೆ.